ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿ ಹಾಗೂ ಹಿರಿಯ ಚಲನಚಿತ್ರ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್, ಖ್ಯಾತ ಸಂಗೀತ ನಿರ್ದೇಶಕರಾದ ಡಿ ಬಲರಾಮ್, ಹಿರಿಯ ಗಾಯಕರು ಸಾಹಿತಿಗಳಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಪ್ರಜಾಹಿತ ಸಂರಕ್ಷಣಾ ವೇದಿಕೆ ಇದು. ಅಂದರೆ ಪ್ರಜೆಗಳ ಹಿತ ಆಗಬೇಕು, ಪ್ರಜೆಗಳಿಗೆ ಯಾರೊಬ್ಬರು ಅವ್ರನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಆಗಿರುವಂಥ ಈ ಸಂಸ್ಥೆ ನೂರಾರು ವರ್ಷ ಬಾಳಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರು ಸಾಧಕರೇ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ. ಅಕ್ಕ ಆಗ್ಬೋದು, ತಂಗಿ ಆಗ್ಬೋದು, ಅಣ್ಣ ಆಗ್ಬೋದು, ತಮ್ಮನಾಗ್ಬೋದು, ಚಿಕ್ಕಪ್ಪ ಆಗ್ಬೋದು, ದೊಡ್ಡಪ್ಪ ಆಗ್ಬೋದು, ತಂದೆ ಆಗ್ಬೋದು, ತಾಯಿ ಆಗ್ಬೋದು. ಆ ಕುಟುಂಬದಲ್ಲಿ ಎಲ್ಲ ಸಾಧಕರು. ಸಾಧಕರಿಲ್ಲ ಅಂದ್ರೆ ಆ ಸಂಸಾರ ನಡೆಯೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಸಮಾಜದಲ್ಲಿ 100 ಜನರಲ್ಲಿ ಒಬ್ಬರಾಗಿರಬಾರದು, 101ನೇ ಮನುಷ್ಯ ನಾನು ಇರಬೇಕನ್ನೋ ಆಸೆ ಇರೋರು ಮಾತ್ರ ಸಾಧಕರಾಗ್ತಾರೆ. ಅಂತ ಸಾಧಕರನ್ನ ನಮ್ಮ ಮಂಜುನಾಥ್ ಅವರು ಅಂದ್ರೆ ಒಂದೊಂದು ಮುತ್ತುನ, ಒಂದೊಂದು ಹವಳನ ಶೇಖರಣೆ ಮಾಡಿ ಇವತ್ತು ಒಂದು ನವರತ್ನ ಮಾಲೆ ತರ ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡೋಕ್ಕೆ ಅವರು ಪ್ರೇರೇಪಣೆ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಮಂಜುನಾಥ್ ಅವರೇ.
ಡಾಕ್ಟರ್ ಎಂ ವಿಜಯನ್, ಕ್ಷೇತ್ರ ಕ್ರೀಡೆ. ಜಗತ್ತಿನ ಪ್ರಮುಖ ಸಾಧಕರ ಸಾಲಿನಲ್ಲಿ ನಿಲ್ಲುವ ಡಾಕ್ಟರ್ ವಿಜಯನ್ ರವರು ಕ್ರೀಡಾ ಕ್ಷೇತ್ರದಲ್ಲಿ ಕರಾಟೆ ವಿಭಾಗದಿಂದ ನಾಡಿನ ಕೀರ್ತಿಯನ್ನು ಜಗತ್ತಿನುದ್ದಕ್ಕೂ ಪಸರಿಸಿದ್ದಾರೆ. 1978ರಲ್ಲಿ ಕರಾಟೆ ಪ್ರಾರಂಭಿಸಿದ ಇವರು 1980ರಲ್ಲಿ ಕರಾಟೆ ಕಲಿಸಲು ಪ್ರಾರಂಭಿಸಿದರು. 2008ರಲ್ಲಿ ಸ್ವಂತ ಶಾಲೆ ಕೆನ್ಬು ಕೈಶಿಟೋ ಕರಾಟೆ ಸ್ಕೂಲ್ ಆಫ್ ಇಂಡಿಯಾವನ್ನು ಲೋಕಾರ್ಪಣೆಗೊಳಿಸಿದರು. ಶಿಟೋರ್ಯು ಕರಾಟೆ ಫೆಡರೇಷನ್ ಭಾಗವಹಿಸಿ ಜಗತ್ತಿನ 7ನೇ ಡಾನ್ ಬ್ಲ್ಯಾಕ್ ಬೆಲ್ಟ್ ಪ್ರಶಸ್ತಿಯನ್ನು ಗೌರವಾನ್ವಿತ ಗವರ್ನರಿಂದ ಪಡೆದಿರುತ್ತಾರೆ. ಇವರ ಗರಡಿಯಲ್ಲಿ ಪಳಗಿದ ಅದೆಷ್ಟೋ ವಿದ್ಯಾರ್ಥಿಗಳು ಜಗತ್ತಿನಾದ್ಯಂತ ಹೆಸರು ಮಾಡಿದ್ದಾರೆ. 2018ರಲ್ಲಿ ಜರುಗಿದ ಎಪಿಎಸ್ಕೆಎಫ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ನಾಲ್ಕು ವಿದ್ಯಾರ್ಥಿಗಳಲ್ಲಿ ಇವರ ಇಬ್ಬರು ವಿದ್ಯಾರ್ಥಿಗಳು ವಿಜೇತರಾಗಿ ಪದಕ ಗಳಿಸಿದ್ದಾರೆ. ಇವರ ಸೇವೆ ಮತ್ತಷ್ಟು ನಾಡಿಗೆ ಸಿಗಲಿ ಎಂದು ಹಾರೈಸುತ್ತಾ ಪ್ರಜಾಹಿತ ಪ್ರತಿಷ್ಠಿತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಗೌರವಿಸಲು ಹೆಮ್ಮೆ ಪಡುತ್ತದೆ.
ಸ ನಿ ಸ ಸ ಪ ಧ ಪ ಮ ಮ ಗ ಗ ರೆ ನಿ ಸಾ.